ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಅನ್ನುವಂತಹ ಗಾದೆ ಮಾತು. ಯಾಕೆ ಈ ಗಾದೆ ಮಾತನ್ನು ಜನ ಹೇಳ್ತಾರೆ ಅಥವಾ ದೊಡ್ಡವರು ಹೇಳ್ತಾರೆ ಅಂದರೆ, ಒಬ್ಬ ವ್ಯಕ್ತಿಗೆ ಬದುಕು ಎಷ್ಟೇ ಅವಕಾಶ ಮಾಡಿಕೊಟ್ಟರೂ ಕೂಡ ಆ ವ್ಯಕ್ತಿ ಬದಲಾಗೋದಿಲ್ಲ. ಅಂಥವರಿಗಾಗಿಯೇ ಈ ಗಾದೆ ಮಾತನ್ನು ನಮ್ಮ ದೊಡ್ಡವರು ಮಾಡಿದ್ದಾರೆ. ಈ ಗಾದೆ ಮಾತು ಈಗ ಡ್ರೋನ್ ಪ್ರತಾಪ್ಗೆ ಸರಿಯಾಗಿ ಸೂಟ್ ಆಗುತ್ತೆ. ಯಾಕೆಂದರೆ ಡ್ರೋನ್ ಪ್ರತಾಪ್ ಅಂದಿದ ತಕ್ಷಣ ಒಂದು ರೀತಿಯಾಗಿ ಟ್ರೋಲ್ಗೆಲ್ಲ ಒಳಗಾದಂಥವ್ರು, ಒಂದು ರೀತಿಯಾಗಿ ಡ್ರೋನ್ ಪ್ರತಾಪ್ ತರಹ ಆಗಬೇಡಿ ಅಂತ ಹೇಳಿದಂಥವ್ರು, ಬಹಳ ಜನರು ಈ ವ್ಯಕ್ತಿಯನ್ನು ಕಂಡ್ರೆ ನಗ್ತಾ ಇದ್ದಂಥವ್ರು ಮತ್ತು ಈ ವ್ಯಕ್ತಿಯನ್ನು ಕಂಡ್ರೆ ಅಪಹಾಸ್ಯ ಮಾಡ್ತಾ ಇದ್ದಂಥವ್ರಿಗೆ ಇದ್ದಂಥವರು ಇದ್ದರು. ಆನಂತರ ಈ ವ್ಯಕ್ತಿಯನ್ನು ದ್ವೇಷ ಮಾಡ್ತಾ ಇದ್ದರೂ ಕೂಡ. ಆದರೆ ಯಾವಾಗ ಈ ವ್ಯಕ್ತಿಗೆ ಬಿಗ್ ಬಾಸ್ ಅನ್ನುವಂತಹ ಅವಕಾಶ ಸಿಕ್ತೋ ಆಗ ಈ ವ್ಯಕ್ತಿಯನ್ನು ಪ್ರೀತಿಸುವವರು ಹೆಚ್ಚಾದರು. ಇಂತಹ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳೋದು ಬಿಟ್ಟು ಮತ್ತೊಂದು ಎಡವಟ್ಟನ್ನು ಮಾಡಿ ಸೋಡಿಯಂ ಮೆಟಲನ್ನು ಬ್ಲಾಸ್ಟ್ ಮಾಡಿ ಈಗ ಜೈಲು ಪಾಲಾಗಿದ್ದಾರೆ ಡ್ರೋನ್ ಪ್ರತಾಪ್. ಈಗ ಡ್ರೋನ್ ಪ್ರತಾಪ್ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ತನಿಖೆ ಎಲ್ಲವನ್ನ ಮುಗಿಸಿ ಜೈಲಿಗೆ ಕಳುಹಿಸಿದ್ದಾರೆ ಪೊಲೀಸರು. ಡ್ರೋನ್ ಪ್ರತಾಪ್ ಪ್ರಕರಣದಲ್ಲಿ ಹತ್ತು ವರ್ಷ ಶಿಕ್ಷೆ ಆಗತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದರೆ ಗೆಳೆಯರೆ, ಡ್ರೋನ್ ಪ್ರತಾಪ್ ಮೇಲೆ ಹಾಕಲಾಗಿರುವಂತಹ ಪ್ರಕರಣ ಅಷ್ಟೊಂದು ಗಂಭೀರವಾದದ್ದ? ಡ್ರೋನ್ ಪ್ರತಾಪ್ ಏನು ಈ ಒಂದು ಸೈಂಟು ಸೈಂಟಿಫಿಕ್ ವಿಡಿಯೋ ಅದನ್ನು ಮಾಡ್ತಾ ಇದ್ದೀನಿ ಇದನ್ನು ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಈ ಒಂದು ಕೆಲಸ ಮಾಡಿರೋದಿದೆಯಲ್ಲ, ಇದು ಅಷ್ಟೊಂದು ಗಂಭೀರವಾಗಿರುತ್ತಾ? ಈ ಪ್ರಕರಣ ಅಷ್ಟೊಂದು ಗಂಭೀರನ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಒಂದು ಕಾಲದಲ್ಲಿ ಡ್ರೋನ್ ಪ್ರತಾಪ್ ಅಂದ ತಕ್ಷಣ ಬಹಳಷ್ಟು ಜನ ತಮ್ಮ ಮಕ್ಕಳಿಗೆ ಈತನನ್ನು ಎಕ್ಸಾಂಪಲ್ ಆಗಿ ಕೊಡ್ತಾ ಇದ್ರು. ಚಿಕ್ಕ ವಯಸ್ಸಿಗೆ ಅಬ್ಬಬ್ಬಾ ಎಂತಹ ದೊಡ್ಡ ಸಾಧನೆಯನ್ನು ಈ ಹುಡುಗ ಮಾಡಿದ್ದಾನೆ, ವಾವ್, ಈ ಹುಡುಗನ ಸಾಧನೆಗೆ ಮೆಚ್ಚಲೇಬೇಕು, ಅದ್ಭುತವಾದಂತಹ ಸಾಧನೆ ಈ ಹುಡುಗ ಮಾಡಿದ್ದಾನೆ ನೋಡಿ, ನೀವು ಕೂಡ ಅವನ ತರಹ ಆಗಿ ಅವನ ತರಹ ನೀವು ಕೂಡ ಸಾಧನೆ ಮಾಡಿ ಅಂತ ಬಹಳಷ್ಟು ಜನ ಪೋಷಕರು ತಮ್ಮ ಮಕ್ಕಳಿಗೆ ಹೇಳ್ತಾ ಇದ್ರು. ಆನಂತರ ಯಾ ಹೇಗಾಯಿತು ಅಂದರೆ, ಅಬ್ಬಬ್ಬಾ ಬೇಡವೇ ಬೇಡ, ನೀವು ಏನೂ ಮಾಡದೇ ಇದ್ದರೂ ಪರವಾಗಿಲ್ಲ, ನೀವು ಹಾಗೇ ಇದ್ದರೂ ಪರವಾಗಿಲ್ಲ, ಆದರೆ ಈ ವ್ಯಕ್ತಿಯ ತರಹ ಮಾತ್ರ ಆಗಬೇಡಿ ಅಂತ ಹೇಳೋಕೆ ಶುರು ಮಾಡಿದ್ರು. ಏನೋ ಈ ಡ್ರೋನ್ ಕಂಡುಹಿಡದೆ, ಅದನ್ನು ಮಾಡಿದೆ, ಇದನ್ನು ಮಾಡಿದೆ, ನಾನೊಬ್ಬ ದೊಡ್ಡ ಯುವ ವಿಜ್ಞಾನಿ ಅಂತೆಲ್ಲ ಇವರು ಮಾತನಾಡ್ಕೊಂಡ್ರಲ್ಲ, ಆನಂತರ ಅದು ಏನಾಯಿತು ಅನ್ನೋದು ನಿಮಗೆ ಗೊತ್ತಿದೆ. ಅದನ್ನು ನಾನು ಇಲ್ಲಿ ಹೆಚ್ಚಾಗಿ ಬಿಡಿಸಿ ಹೇಳೋದಿಲ್ಲ, ಯಾಕಂದರೆ ಆ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಇಷ್ಟೆಲ್ಲ ಆದ ಮೇಲೆ ಡ್ರೋನ್ ಪ್ರತಾಪ್ಗೆ ಒಂದು ಅದ್ಭುತವಾದಂತಹ ಅವಕಾಶ ಸಿಕ್ಕಿದ್ದು ಬಿಗ್ ಬಾಸ್ನಲ್ಲಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಹನ್ನೊಂದಕ್ಕೆ ಡ್ರೋನ್ ಪ್ರತಾಪ್ ಆಯ್ಕೆ ಆಗ್ತಾರೆ. ಆಯ್ಕೆ ಆದಂತಹ ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ರೀತಿ ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಈ ವ್ಯಕ್ತಿಯ ಮುಗ್ಧತೆ ಅವೆಲ್ಲವನ್ನ ನೋಡಿದಂತಹ ಜನರು ಡ್ರೋಣ್ ಪ್ರತಾಪ್ ಮೇಲೆ ಇದ್ದಂತಹ ಇಮೇಜನ್ನು ಕಂಪ್ಲೀಟಾಗಿ ಬದಲಾಯಿಸಿಕೊಂಡು ಬಿಟ್ಟರು. ಡ್ರೋಣ್ ಪ್ರತಾಪ್ ಮೇಲೆ ಕನಿಕರವೂ ಕೂಡ ಉಂಟಾಯಿತು. ಎಷ್ಟರ ಮಟ್ಟಿಗೆ ಅಂದರೆ Drone Prathap Biggboss ಫೈನಲ್ಗೆ ಹೋಗಿ ರನ್ನರಪ್ ಕೂಡ ಆದರು. ಆನಂತರ ಡ್ರೋಣ್ ಪ್ರತಾಪ್ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತನಾಡಿದ್ರೆ ಅವರಿಗೆ ಜನ ಬೈಯೋದಕ್ಕೆ ಶುರು ಮಾಡಿದರು. ಅಷ್ಟರ ಮಟ್ಟಿಗೆ ಡ್ರೋಣ್ ಪ್ರತಾಪ್ ಜನರಿಗೆ ಇಷ್ಟ ಆದರು. ಆ ಒಂದು ಪ್ರೀತಿ ಅಥವಾ ಆ ಒಂದು ಕನಿಕರ ಇದೆಯಲ್ಲ, ಅದನ್ನು ಸರಿಯಾಗಿ ಬಳಸ್ಕೊಳ್ಬೇಕಾಗಿದ್ದು ಡ್ರೋಣ್ ಪ್ರತಾಪ್ ಕರ್ತವ್ಯ ಆಗಿತ್ತು. ಆದರೆ ಡ್ರೋಣ್ ಪ್ರತಾಪ್ ಆ ರೀತಿಯಾಗಿ ಮಾಡಲಿಲ್ಲ. ಡ್ರೋಣ್ ಪ್ರತಾಪ್ ಈಗ ಮತ್ತೊಂದು ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ. ಆ ಎಡವಟ್ಟು ಏನು ಅನ್ನೋದು ನಿಮಗೇ ಗೊತ್ತಿದೆ. ತುಮಕೂರಿನ ಬಳಿ ಇರುವಂತಹ ಅವರ ಸ್ನೇಹಿತರ ಒಂದು ಕೃಷಿ ಹೊಂಡದಲ್ಲಿ ಸೋಡಿಯಂ ಪ್ಲೇಟನ್ನು ಬ್ಲಾಸ್ಟ್ ಮಾಡಿದ್ದಾರೆ. ಸೋಡಿಯಂ ಪ್ಲೇಟನ್ನು ಬ್ಲಾಸ್ಟ್ ಮಾಡಿ ಆ ವಿಡಿಯೋನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅಪ್ಲೋಡ್ ಮಾಡಿದ್ದನ್ನು ಗಮನಿಸಿದಂತಹ ಪೊಲೀಸರು, ಆರಂಭದಲ್ಲಿ ಇದು ಹೆಚ್ಚು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿರಲಿಲ್ಲ. ಯಾವಾಗ ಈ ವಿಡಿಯೋ ವೈರಲ್ ಆಯಿತೋ ಆಗ ಪೊಲೀಸರು ಸುಮೋಟೋ ಕೇಸನ್ನು ದಾಖಲು ಮಾಡಿಕೊಂಡು ಈ ವ್ಯಕ್ತಿಯನ್ನು ಅರೆಸ್ಟ್ ಮಾಡ್ತಾರೆ. ಗೆಳೆಯರೆ, ಈ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿದ್ದು ಅಥವಾ ಈ ವ್ಯಕ್ತಿ ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ಅಥವಾ ಇನ್ನೇನೋ ಪ್ರಯೋಗ ಮಾಡೋಕ್ಕೆ ಹೋದಾಗ ಯಾಕೆ ಅರೆಸ್ಟ್ ಮಾಡಿದ್ರು ಅನ್ನೋದಕ್ಕೆ ಹೇಳ್ತೀನಿ. ಬಹಳಷ್ಟು ಜನರು ಕೇಳ್ತಾ ಇದ್ದಾರೆ, ಬಹಳಷ್ಟು ಜನರಿಗೆ ಇದೊಂದು ಕ್ವಶನ್ ಮಾರ್ಕ್ ಆಗಿದೆ. ಈ ತರಹದ ಸುಮಾರು ವಿಡಿಯೋಗಳು ಯೂಟ್ಯೂಬ್ನಲ್ಲಿವೆ, ಆದರೆ ಡ್ರೋನ್ ಪ್ರತಾಪ್ನನ್ನು ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂತಹ ವಿಚಾರ. ಗೆಳೆಯರೆ, ಡ್ರೋಣ್ ಪ್ರತಾಪ್ ಮಾಡಿರೋದು ಖಂಡಿತವಾಗಿಯೂ ತಪ್ಪು. ಯಾಕೆಂದರೆ ಈ ವ್ಯಕ್ತಿ ಇದನ್ನು ತೆಗೆದುಕೊಂಡು ಹೋಗಿ ನೀರಲ್ಲಿ ಬ್ಲಾಸ್ಟ್ ಮಾಡಿದ್ದಾನೆ. ಈ ಬ್ಲಾಸ್ಟ್ನ ಪ್ರಖರತೆ ಎಷ್ಟಿತ್ತು ಅಂದರೆ, ಅಪ್ಪಿ ತಪ್ಪಿ ಅಲ್ಲಿ ಸುತ್ತಮುತ್ತ ಯಾರಾದರೂ ಇದ್ದಿದ್ರೆ ಅಥವಾ ಆ ಸುತ್ತಮುತ್ತ ಅಲ್ಲಿ ದನಕರುಗಳು ಅಥವಾ ಕುರಿ ಎಲ್ಲವೂ ಕೂಡ ಅಲ್ಲಿ ಮೇಯ್ತಾ ಇದ್ವು. ಸೊ ಅಲ್ಲಿ ಏನಾದರೂ ಒಂದು ಪ್ರಾಣಿನೋ ಅಥವಾ ಇನ್ಯಾರಾದರೂ ಇದ್ದಿದ್ರೆ ಅವರ ಪ್ರಾಣವೇ ಹಾರಿ ಹೋಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ಗಂಭೀರವಾಗಿತ್ತು ಡ್ರೋಣ್ ಪ್ರತಾಪ್ ಮಾಡಿದಂತಹ ಕೆಲಸ. ಅದರ ಜೊತೆಗೆ ಈ ವ್ಯಕ್ತಿಯಿಂದ ಇನ್ಫ್ಲುಯೆನ್ಸ್ ಆಗಿ, ಯಾಕೆಂದರೆ ಬಿಗ್ ಬಾಸ್ಗೆ ಹೋಗಿ ಬಂದಂಥವನು, ತನ್ನನ್ನು ತಾನು ಯುವ ವಿಜ್ಞಾನಿ ಅಂತ ಕರೆದುಕೊಳ್ಳೋಂಥವನು. ಸೊ ಇಂತಹ ವ್ಯಕ್ತಿಯಿಂದ ಇನ್ಫ್ಲುಯೆನ್ಸ್ ಆಗಿ ಇನ್ಯಾರಾದರೂ ಇದೇ ತರಹ ಮಾಡೋದಕ್ಕೋಗಿ ಈ ವ್ಯಕ್ತಿಯೇನೋ ಅದನ್ನು ತಗೊಂಡೋಗಿ ನೀರಲ್ಲಿ ಬ್ಲಾಸ್ಟ್ ಮಾಡಿದ್ದಾನೆ. ಆದರೆ ಇನ್ನು ಕೆಲವರು ಅದನ್ನು ಮನೆಯಲ್ಲಿ ಇಟ್ಕೊಂಡು ಅದು ರಿಯಾಕ್ಟ್ ಆಗಿ ಅದು ಬ್ಲಾಸ್ಟ್ ಆಗಿ ಅವ್ರ ಮನೆಯವ್ರಿಗೇನಾದರೂ ಹೆಚ್ಚು ಕಡಿಮೆ ಆಗಿ, ಅಕ್ಕಪಕ್ಕದವ್ರಿಗೇನಾದರೂ ಹೆಚ್ಚು ಕಡಿಮೆ ಆಗಿ, ಅಥವಾ ಜನರಿರುವಂತಹ ಪ್ರದೇಶದಲ್ಲಿ ಅದು ಬ್ಲಾಸ್ಟ್ ಆಗಿದ್ದಿದ್ರೆ ಅದಕ್ಕೆ ಯಾರು ಹೊಣೆಯಾಗ್ತಾರೆ? ಈತ ಅರ್ಥ ಮಾಡ್ಕೊಳ್ಬೇಕಾಗಿತ್ತು, ನಾನು ಒಬ್ಬ ಸೆಲೆಬ್ರಿಟಿ, ನನಗೆ ಆದಂತಹ ಒಂದಷ್ಟು ಜನರು ನನ್ನನ್ನು ನೋಡ್ತಾರೆ ಅನ್ನುವಂತಹ ಕನಿಷ್ಠ ಸಾಮಾನ್ಯ ಜ್ಞಾನ ಈ ವ್ಯಕ್ತಿಗಿರಬೇಕಿತ್ತು. ಆದರೆ ಅದು ಡ್ರೋನ್ ಪ್ರತಾಪ್ಗೆ ಇದ್ದಂತಿಲ್ಲ. ಏನು ಅಂದರೆ ಆ ವಿಡಿಯೋನ ಹರಿಬಿಡ್ತಾರೆ. ಹರಿಬಿಟ್ಟು ಆದ ನಂತರ ಪೊಲೀಸರು ಅರೆಸ್ಟ್ ಮಾಡಿದಾಗ, ಅಲ್ಲಪ್ಪ ಯಾಕಪ್ಪ ನೀನು ಹೀಗೆ ಮಾಡಿದೆ, ಆರಾಮಾಗಿ ಬಿಗ್ ಬಾಸ್ ಮುಗಿಸ್ಕೊಂಡು ಓಡಾಡ್ಕೊಂಡು ನಿನ್ನ ಪಾಡಿಗೆ ನೀನು ಇದ್ದಲ್ಲ, ಈ ರೀತಿಯಾಗಿ ಯಾಕಪ್ಪ ಮಾಡಿದೆ ಅಂತ ಕೇಳಿದಾಗ ಈ ವ್ಯಕ್ತಿ ಉತ್ತರ ಕೊಟ್ಟಿದ್ದೇನು ಅಂದರೆ, ಇದು ಮೊದಲನೇ ಸಲ ಅಲ್ಲ ಸರ್, ನಾನು ಈ ಹಿಂದೆ ಇನ್ನೆರಡು ಸರಿ ನಾನು ಮಾಡಿದ್ದೀನಿ, ಆಗ ಯೂಟ್ಯೂಬ್ನಲ್ಲಿ ಈ ವಿಡಿಯೋ ಅಪ್ಲೋಡ್ ಮಾಡಿದೆ, ಅದರಿಂದ ನನಗೆ ದುಡ್ಡು ಬಂತು, ಆ ದುಡ್ಡನ್ನು ತೆಗೆದುಕೊಂಡೋಗಿ ಬಡವರಿಗೆ ಹೆಲ್ಪ್ ಮಾಡಿದೆ, ಈ ಇನ್ನೂ ವಿಡಿಯೋ ಮಾಡಿದ್ರೆ ಇನ್ನೂ ಜಾಸ್ತಿ ದುಡ್ಡು ಬರುತ್ತೆ, ಆ ಕಾರಣಕ್ಕಾಗಿ ನಾನು ಬ್ಲಾಸ್ಟ್ ಮಾಡಿದೆ ಅಂತ ಹೇಳ್ತಾನೆ. ಏನು ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಮುಟ್ಟಾಳತನೋ ಮೂರ್ಖತನೋ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಡ್ರೋಣ್ ಪ್ರತಾಪ್ ಮಾಡಿದಂತಹ ಈ ಕೆಲಸದಿಂದ ಈಗ ಜೈಲು ಪಾಲಾಗಿದ್ದಾನೆ. ಸೊ ಡ್ರೋಣ್ ಪ್ರತಾಪ್ ಮಾಡಿದಂತಹ ಕೆಲಸ ಕ ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅದು. ಯಾಕಂದರೆ ಏನು ಮೆಸೇಜ್ ಕೊಡೋಕೆ ಹೊರಟಿದ್ದಾನೆ, ತಾನು ತನ್ನನ್ನು ಒಂದಷ್ಟು ಜನ ನೋಡ್ತಾರೆ, ತಾನೊಬ್ಬ ಸೆಲೆಬ್ರಿಟಿ ಅನ್ನೋದು ಆ ವ್ಯಕ್ತಿಯ ಗಮನದಲ್ಲಿರಬೇಕಿತ್ತು, ಆದರೆ ಅದು ಗಮನದಲ್ಲಿಲ್ಲದೆ ಈ ರೀತಿಯಾಗಿ ಮಾಡಿದ್ದಾನೆ. ಇನ್ನು ಡ್ರೋಣ್ ಪ್ರತಾಪ್ ಅವರ ಕೇಸ್ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ಈ ರೀತಿಯಾಗಿರುವಂತಹ ಕೆಲಸ ಮಾಡೋದ್ರಿಂದಾಗಿ ಹತ್ತು ವರ್ಷಗಳ ಕಾಲ ಕಠಿಣ ಶಿಕ್ಷೆ ಆಗುತ್ತೆ ಆ್ಯಂಡ್ ಇದು ನಾನ್ ಬೇಲೇಬಲ್ ಅಫೆನ್ಸ್ ಕೂಡ ಆಗಿರುತ್ತೆ. ಹೌದು ಗೆಳೆಯರೆ, ಈಗ ಡ್ರೋಣ್ ಪ್ರತಾಪ್ ಮೇಲೆ ಪೊಲೀಸರು ದಾಖಲಿಸಿರುವಂತಹ ಕೇಸ್, ಆ ಎಫ್ ಐ ಆರನ್ನು ನೋಡ್ತಾ ಇದ್ದರೆ ಅಲ್ಲಿ ಪೊಲೀಸರು ಹಾಕಿರುವಂತಹ ಕೇಸ್ ಏನಿದೆ ಅಂದರೆ Explosive Substance Act one nine zero eight section B ಹಾಕಿದ್ದಾರೆ. Explosive section Explosive Substance Act one nine zero eight section B ಇದೆಯಲ್ಲ, ಇದು ಬಹಳ ಗಂಭೀರವಾದಂತಹ ಪ್ರಕರಣ, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಫೋಟಿಸಿದಂತಹ ಪ್ರಕರಣ ಇದು. ಈ ಒಂದು ಪ್ರಕರಣಕ್ಕೆ ಹತ್ತು ವರ್ಷಗಳ ಕಾಲ ಕಠಿಣ ಶಿಕ್ಷೆ ಆಗತ್ತೆ. ಆದರೆ ಗೆಳೆಯರೆ, ಇಲ್ಲಿ ಡ್ರೋಣ್ ಪ್ರತಾಪ್ ಮೇಲೆ ಕೇವಲ Explosive Substance Act one nine zero eight section three ಮಾತ್ರ ಹಾಕಿಲ್ಲ, ಅದರ ಜೊತೆಗೆ B N S two eighty eight ಹಾಕಿದ್ದಾರೆ. B N S two eighty eight ಅಂದರೆ ನಿರ್ಲಕ್ಷ್ಯ ಅಥವಾ ಬೇಜವಾಬ್ದಾರಿ ಅನ್ನುವಂತಹ ಕೇಸ್ ಹಾಕಿದ್ದಾರೆ. ಹಾಗಾಗಿ ಇದು ಡ್ರೋನ್ ಪ್ರತಾಪ್ಗೆ ವರದಾನ ಆಗಿದೆ. ಯಾಕೆ ಅಂದರೆ ಈ ಒಂದು ಪ್ರಕರಣದಲ್ಲಿ B N S two eighty eight ಹಾಕಿರೋದ್ರಿಂದ ಡ್ರೋನ್ ಪ್ರತಾಪ್ಗೆ ಈ Explosive Substance Act one nine zero eight section three ಬಹಳ ಜಾಸ್ತಿಯಾಗಿ ಅನ್ವಯಿಸೋದಿಲ್ಲ. ಹಾಗಾಗಿ ಡ್ರೋನ್ ಪ್ರತಾಪ್ ಸೇಫ್ ಆಗಿದ್ದಾರೆ. ಇದು ಅಂತಹ ಗಂಭೀರವಾಗಿರುವಂತಹ ಪ್ರಕರಣ ಅಲ್ಲ. ಯಾಕೆ ಅಂದರೆ B N S two eighty eight ಹಾಕಿರೋದು. ಈ ಒಂದು ಪ್ರಕರಣ ಏನಾದರೂ ಸಾಬೀತಾದರೆ ಆರು ತಿಂಗಳು ಸಾಮಾನ್ಯವಾಗಿರುವಂತಹ ಜೈಲು ಶಿಕ್ಷೆ ಮತ್ತು ಐದು ಸಾವಿರ ದಂಡ ಇರುತ್ತೆ. ಒಂದಷ್ಟು ಜನ ಕೇಳ್ತಾರೆ ಇದು ಸರಿಯಾಗಿ ಹಾಕಿದ್ದಾರಾ ಅಂತ. ಹೌದು, ನನ್ನ ಪ್ರಕಾರ ಇದು ಸರಿಯಾಗಿರುವಂತಹ ಎಫ್ ಐ ಆರ್. ಯಾಕೆ ಅಂದರೆ ಡ್ರೋನ್ ಪ್ರತಾಪ್ಗೆ Explosive Substance Act one nine zero eight section B ಹಾಕಿದರೆ ಆತನ ಭವಿಷ್ಯವೇ ಹಾಳಾಗಿ ಹೋಗ್ತಾ ಇತ್ತು. ಇನ್ನು ಡ್ರೋನ್ ಪ್ರತಾಪ್ಗೆ ಅಲ್ಲಿ ಯಾರನ್ನಾದರೂ ಸಾಯಿಸಬೇಕು ಅಥವಾ ನಾನು ಏನಾದರೂ ಬ್ಲಾಸ್ಟ್ ಮಾಡಬೇಕು ಅಂತಹ ಉದ್ದೇಶ ಇರಲಿಲ್ಲ. ಕೇವಲ ಒಂದು ನಿರ್ಲಕ್ಷ್ಯತನ, ಹುಚ್ಚಾಟ ಮತ್ತು ಮುಟ್ಟಾಳತನ ಇತ್ತು. ಹಾಗಾಗಿ ಪೊಲೀಸರು ಒಂದು ಎಚ್ಚರಿಕೆಯನ್ನು ಕೊಟ್ಟು ಈಗ ಕೇವಲ ಆರು ತಿಂಗಳು ಜೈಲಾಗುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಇದು ಬೇಲ್ಗೂ ಕೂಡ ಜಾಸ್ತಿ ಏನು ಓಡಾಡೋದು ಅಥವಾ ಜಾಸ್ತಿ ಏನು ಪ್ರಯಾಸ ಪಡಬೇಕಂತ ಏನಿಲ್ಲ, ಈಸಿಯಾಗಿ ಈ ಪ್ರಕರಣದಲ್ಲಿ ಬೇಲಾಗತ್ತೆ. ಆದರೆ ಇನ್ನು ಮೇಲಾದರೂ ಡ್ರೋಣ್ ಪ್ರತಾಪ್ ಈ ರೀತಿಯಾಗಿ ಮಾಡೋದನ್ನು ನಿಲ್ಲಿಸಬೇಕು. ಬದುಕು ಕೊಟ್ಟಂತಹ ಬಂಗಾರದಂತಹ ಅವಕಾಶವನ್ನು ತನ್ನ ಕೈಯಾರೆ ತಾನೇ ಹಾಳು ಮಾಡಿಕೊಳ್ಳೋದು ಅಂದರೆ ಇದೇ ಗೆಳೆಯರೆ. ಇದು ಗೆಳೆಯರೆ ಡ್ರೋಣ್ ಪ್ರತಾಪ್ ವಿಚಾರವಾಗಿ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.